ಎಲ್ಲರಿಗೂ ಶುಭೋದಯ, ಶುಭ ಬೆಳಗು. ಇವತ್ತಿನ ದಿನ ತಮಗೆ ಒಳ್ಳೆಯದಾಗಲಿ. ನಾನು ಹತ್ತು ದಿನಗಳ ಕಾಲ ಬೆಂಗಳೂರಿಂದ ಹೊರಗಡೆ ಇದ್ದೆ. ಸೊ ಒಂಥರ ಪ್ರವಾಸ ನನಗೆ ಬಹಳ ಇಷ್ಟವಾದದ್ದು. ಸೊ ಮಧ್ಯೆ ಮಧ್ಯ ತಮ್ಮ ಜೊತೆ ಮಾತನಾಡಿದೆ. ಭಾಳಷ್ಟು ಜನ ಈ ಭಟ್ಟ ಹ್ಯಾಂಗೆ ಸುತ್ತಾನೆ, ಕಾಸಿಲ್ಲ ಅಂತ ಹೇಳಿದವನು ಅಂತೆಲ್ಲ ಮಾತನಾಡಿದ್ರು. ಸೊ ಈ ಪ್ರವಾಸ ಏನಿದೆ, ಈ ಪ್ರವಾಸದಲ್ಲಿ ಹತ್ತು ದಿನಗಳ ಕಾಲ ನಾನು ಸುತ್ತಿದ್ದು ನನ್ನ ಸ್ನೇಹಿತ ವಿಜಯ್ ಜೊತೆ. ಸೊ ವಿಜಯ್ ಹೇಳಿದರು ನನಗೆ, ಒಂದು ಕೆಲಸ ಮಾಡಿ, ನೀವು ಮೈಸೂರಿಗೆ ಬಂದುಬಿಡಿ, ಇಲ್ಲಿಂದ ಹೊರಟು ಬಿಡೋಣ, ನಾನಿದ್ದೀನಿ, ನನ್ನ ಕಾರ್ ರೆಡಿ ಇರುತ್ತೆ, ನಾನು ಕರ್ಕೊಂಡು ಹೋಗ್ತೀನಿ ಕರ್ನಾಟಕದಲ್ಲಿ, ಕರಾವಳಿ ಕರ್ನಾಟಕ ಸುತ್ತೋಣ ಅಂತ. ಸರಿ ಅಂತ ಅವತ್ತು ಬೆಳಗ್ಗೆ ನಾನು ಮೈಸೂರಿಗೆ ತಲುಪಿದೆ. ನಾನು ಮತ್ತು ವಿಜಯ್ ಅಲ್ಲಿಂದ ಹೊರಟೇ ಬಿಟ್ವಿ. ಸೊ ಮೈಸೂರಿಂದ ಹಾಗೆಯೇ ದಕ್ಷಿಣ ಕನ್ನಡಕ್ಕೆ ಹೋದ್ವಿ, ಮಡಿಕೇರಿ ಮೂಲಕ ಪಿರಿಯಾಪಟ್ಟಣ. ಹೀಗೆ ಮಧ್ಯೆ ಮಧ್ಯದಲ್ಲಿ ನಮ್ಮ ಸ್ನೇಹಿತರನ್ನು ನೋಡ್ತಾ ನೋಡ್ತಾ ಅವ್ರ ಜೊತೆ ಮಾತನಾಡ್ತಾ, ಏನು ಗೊತ್ತಾ, ಇಂಥ ಪ್ರವಾಸ ಯಾವತ್ತೂ ಕೂಡ ಅಷ್ಟೆ ನಮಗೆ ಹೊಸ ಶಕ್ತಿಯನ್ನು ನೀಡುತ್ತೆ ಅಂತ. ಸೊ ಹಾಗೇನೆ ಬಹಳಷ್ಟು ಜನ ಸ್ನೇಹಿತರು ಮಾತನಾಡಿದ್ರು, ಬಹಳಷ್ಟು ಜನ ಪ್ರತಿಕ್ರಿಯೆ ನೀಡಿದರು. ಅವರಿಗೆಲ್ಲ ನಾನು ಕೃತಜ್ಞನಾಗಿದ್ದೇನೆ. ಇಂಥ ಸಂದರ್ಭದಲ್ಲಿ ನಿಮ್ಮ ಧ್ವನಿ ಇರಬೇಕು, ನೀವು ಏನು ಚಾನಲ್ಗಳಲ್ಲಿ ಬರಬೇಕು ಅಂದರು. ಎಸ್, ಮತ್ತೆ ನನ್ನ ಯತ್ನ ಮುಂದುವರೆದಿದೆ ಅಂತ ಹೇಳಿದೆ. ಪಿರಿಯಾಪಟ್ಟಣದಲ್ಲಿ ಸ್ನೇಹಿತರು ಸಿಕ್ಕರು. ಅಲ್ಲಿಂದ ಹಾಗೆಯೇ ಮಡಿಕೇರಿ, ಮಡಿಕೇರಿಯಿಂದ ಪುತ್ತೂರಿಗೆ ಹೋದ್ವಿ. ಪುತ್ತೂರಿನಲ್ಲಿ ಅಲ್ಲಿ ಪ್ರವೀಣ್ ಮತ್ತು ವೀಣಾ ಅವರ ಆದರಾತಿಥ್ಯ ಹಾಗೆ ಇರಲಿಲ್ಲ. ಅವರ ಮನೆಯಲ್ಲಿ ನಮ್ಮ ವಾಸ್ತವ್ಯ, ನಮಗಾಗಿ ಒಂದು ರೂಮನ್ನು ವ್ಯವಸ್ಥೆ ಮಾಡಿಕೊಟ್ರು ಅವ್ರ ಮನೆಯಲ್ಲಿ ಗೆಸ್ಟ್ ರೂಮ್, ಹಾಗೆ ಅದ್ಭುತವಾದ ಊಟ ತಿಂಡಿ. ಸೊ ಹಾಗೆ ಅಲ್ಲಿಂದ ಮಂಗಳೂರಿಗೆ ಹೋದ್ವಿ. ಮಂಗಳೂರಿನಿಂದ ಹಲವು ಸ್ನೇಹಿತರು ನಮ್ಮನ್ನು ಕಾಯ್ತಾ ಇದ್ದರು. ಅವ್ರನ್ನೆಲ್ಲ ನೋಡಿಬಿಟ್ಟು ಕುಂದಾಪುರ, ಬೈಂದೂರಿಗೆ ಹೋದ್ವಿ. ಸೊ ಅಲ್ಲೂ ಅಷ್ಟೇ, ಅಲ್ಲಿ ಶ್ರೀನಿವಾಸ್ ಅನ್ನುವರು ತುಂಬ ಪ್ರೀತಿಯಿಂದ ನಮ್ಮನ್ನು ಬರಮಾಡಿಕೊಂಡ್ರು, ಮನೆಯಲ್ಲಿ ಕರೆದ್ರು, ಮಾತಾಡಿದ್ರು. ಪ್ರೀತಿಗಿಂತ ಬದುಕಿನಲ್ಲಿ ಏನಿದೆ ರೀ? ನಮಗೆ ಬೇಕಾದ್ದು ಪ್ರೀತಿ, ಜನಪ್ರೀತಿ, ಜನರ ಪ್ರೀತಿ, ಅವರ ವಿಶ್ವಾಸ. ಸೊ ಅಲ್ಲಿಂದ ಅವರ ಬಂದ್ರಿಂದ ಮತ್ತೆ ನಾವು ನಿಟ್ಟೂರಿಗೆ ಹೋದೆವು, ಕೊಲ್ಲೂರು ಮೂಲಕ. ನಿಟ್ಟೂರಿನಲ್ಲಿ ಅಲ್ಲೊಂದು ಗೆಸ್ಟ್ ಹೌಸ್ ರೀತಿ ಇದೆ, ಅದು ಒಂಥರ ಹೋಮ್ ಸ್ಟೇ ಮಾಡ್ಕೊಂಡಿದ್ದಾರೆ ನಮ್ಮ ಫ್ರೇಮ್, ನಮ್ಮ ಆತ್ಮೀಯರಾಗಿರುವಂಥ ಮಂಜಪ್ಪ ಅಂತ. ಅವರು ಅಷ್ಟೇ ಸಂಜೆ ಊಟದ ವ್ಯವಸ್ಥೆ ಮಾಡಿದರು, ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ರು. ಪಾಪ ಇವರು ಯಾರೂ ನಮ್ಮ ಹತ್ರ ಹಣ ತೆಗೆದುಕೊಂಡಿಲ್ಲ. ಸೊ ಕಾರು ವಿಜಯ್ದು, ಡೀಸೆಲ್ ಹಾಕ್ಸಿದ್ದ ಅವರು ಸ್ನೇಹಿತ, ಆತ್ಮೀಯ ಸ್ನೇಹಿತ. ಸೊ ಅಲ್ಲಿಂದ ನಮ್ಮ ಮನೆಗೆ ಹೋದೆ. ಮನೆಯಲ್ಲೇ ಅಮ್ಮನನ್ನು ನೋಡಿದೆ, ಅಮ್ಮನ ಆಶೀರ್ವಾದವನ್ನು ಪಡೆದೆ, ಅವ್ರ ಹತ್ರ ಮಾತನಾಡಿದೆ. ಸೊ ಹತ್ತು ದಿನಗಳ ಕಾಲ ನನ್ನ ಪ್ರವಾಸ ನಿನ್ನೆ ಮುಗೀತು. ನಿನ್ನೆ ರಾತ್ರಿ ವಾಪಸ್ ಬೆಂಗಳೂರಿಗೆ ಬಂದು ತಲುಪಿದೆ. ಸೊ ನಿಮಗೂ ಅಷ್ಟೇ ನಾನು ಹೇಳ್ತೇನೆ, ಅವಾಗವಾಗ ನಮ್ಮ ಹ್ಯಾಕ್ಟಿಕ್ ಆ್ಯಕ್ಟಿವಿಟಿ ನಡುವೆ ಬೆಂಗಳೂರಿನ ಈ ಒಂದು ಇದು ಬೆಂಗಳೂರು ಅಂತಂದರೆ ಒಂದು ಮಾಯಾನಗರಿ ಅಂತ ಹೇಳ್ತೀನಿ. ಇದರಿಂದ ನಾನು ಸ್ವಲ್ಪ ಹೊರಗಿಡಬೇಕು ಅಂತ. ಸೊ ಈ ಮಧ್ಯೆ ನನಗೆ ಸುದ್ದಿ ವಿಶ್ಲೇಷಣೆ ಮಾಡೋಕ್ಕಾಗಿಲ್ಲ. ಇವತ್ತು ಸುದ್ದಿ ವಿಶ್ಲೇಷಣೆ ಮಾಡ್ತೀನಿ, ಮತ್ತೆ ತಮ್ಮ ಜೊತೆ ನಾನು ಮಾತಾಡ್ತೀನಿ. ನಿಮ್ಮೆಲ್ಲರ ಪ್ರೀತಿ ಇದೆಯಲ್ಲ, ಅದು ನನಗೆ ಮುಖ್ಯವೇ ಹೊರತು ಇನ್ನು ಯಾವುದೂ ಅಲ್ಲ ಅಂತ. ನಿಮ್ಮ ಪ್ರೀತಿಗಾಗಿ ನಾನು ಕೃತಜ್ಞನಾಗಿದ್ದೀನಿ. ಮತ್ತೆ ಸುದ್ದಿ ವಿಶ್ಲೇಷಣೆ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.